ಹಾಯ್, ಎಲ್ರಿಗೂ ನಮಸ್ಕಾರ. ಈ ಕತೆ ನಿಮಗೆ ಆಶ್ಚರ್ಯ, ಭಯ ಮತ್ತು ಭಕ್ತಿ ಮೂರನ್ನು ಕೊಡುತ್ತೆ. ಇದು ಸೃಷ್ಟಿಯ ಆರಂಭದ ಕತೆ, ಸತ್ಯಯುಗದ ಪ್ರಾರಂಭದ ಕತೆ, ಸೃಷ್ಟಿಕರ್ತನಾದ ಬ್ರಹ್ಮದೇವನ ಅತ್ಯಂತ ರಹಸ್ಯಮಯ ಘಟನೆ. ಬ್ರಹ್ಮದೇವ ಯಾಕೆ ತನ್ನ ಮಗಳನ್ನ ಮದುವೆಯಾದರು ಎಂಬುದನ್ನ ಈ ವಿಡಿಯೋದಲ್ಲಿ ನೋಡೋಣ. ಸೃಷ್ಟಿ ಇನ್ನೂ ಪ್ರಾರಂಭವಾಗಿರಲಿಲ್ಲ. ಎಲ್ಲೆಡೆ ಕತ್ತಲು, ಮೌನ ಮತ್ತು ಶೂನ್ಯತೆ. ಅಂದು ವಿಷ್ಣುದೇವರು ಕಮಲದಿಂದ ಬ್ರಹ್ಮನನ್ನ ಸೃಷ್ಟಿಸಿದರು. ಓ ಬ್ರಹ್ಮ, ನೀನೇ ಈ ವಿಶ್ವದ ಸೃಷ್ಟಿಕರ್ತ. ಜೀವಿಗಳನ್ನ, ದೇವತೆಗಳನ್ನ, ಪ್ರಪಂಚವನ್ನೆಲ್ಲ ರೂಪಿಸು ಎಂದರು ವಿಷ್ಣು. ಆಗ ಬ್ರಹ್ಮದೇವನು, ಓ ನಾರಾಯಣ, ಸೃಷ್ಟಿ ಮಾಡಲು ಶಕ್ತಿ ಬೇಕು. ಶಕ್ತಿ ಇಲ್ಲದೆ ಪುರುಷನಿಗೆ ಹೇಗೆ ಸೃಷ್ಟಿ ಸಾಧ್ಯ? ಅಷ್ಟರಲ್ಲೇ ಬ್ರಹ್ಮನ ಮನಸ್ಸಿನಿಂದಲೇ ಹೊರಹೊಮ್ಮಿತು ಒಂದು ಪ್ರಕಾಶಮಾನವಾದ ರೂಪ. ಅದೇ ದೇವಿ Saraswathi. ಬಿಳಿ ವಸ್ತ್ರ, ಕಮಲದ ಆಸನ, ಹಸ್ತದಲ್ಲಿ ವೀಣೆ. ಆಕೆಯ ನೋಟವೇ ಜ್ಞಾನ ಮತ್ತು ಸೌಂದರ್ಯದ ಮೂರ್ತಿಯಾಗಿತ್ತು. ಬ್ರಹ್ಮನು ಅವಳನ್ನ ನೋಡುತ್ತಿದ್ದಂತೆ ಮನಸ್ಸು ಶಾಂತಿಯಾದರೂ ಆಕೆಯ ಸೌಂದರ್ಯದಲ್ಲಿ ದೈವಿಕ ಮಂತ್ರಮುಗ್ಧನಾದರು. ಆದರೆ Saraswathi ದೇವಿಯು ದೂರ ಸರಿದರು. ಓ ಬ್ರಹ್ಮ, ನಾನು ನಿನ್ನ ಮನಸ್ಸಿನಿಂದ ಹುಟ್ಟಿದ ಮಗಳು. ನನ್ನ ಮೇಲೆ ನೀನು ಈ ರೀತಿ ದೃಷ್ಟಿ ಇಡುವುದು ಸೂಕ್ತವಲ್ಲ. ಆಗ ಬ್ರಹ್ಮದೇವನು ಸರಸ್ವತಿಯನ್ನ ಕುರಿತು, ಓ Saraswathi, ನಾನು ಕಾಮದಿಂದ ಮಾತನಾಡುತ್ತಿಲ್ಲ. ನೀನೇ ಪ್ರಕೃತಿ, ನಾನೇ ಪುರುಷ. ನಮ್ಮ ಸಂಯೋಗದಿಂದಲೇ ವಿಶ್ವದ ಸೃಷ್ಟಿ ಸಂಪೂರ್ಣವಾಗುತ್ತದೆ ಎಂದರು. ಈ ಮಾತನ್ನ ಕೇಳಿದ ದೇವತೆಗಳು ಬೆಚ್ಚಿಬಿದ್ದರು. ಇಂದ್ರ, ಅಗ್ನಿ, ವಾಯು, ರುದ್ರ ಎಲ್ಲಾ ಸೇರಿ ಶಿವನ ಬಳಿಗೆ ಹೋದರು. ಇಂದ್ರದೇವನು ಶಿವನನ್ನ ಕುರಿತು, ಪ್ರಭು, ಬ್ರಹ್ಮನು ತನ್ನ ಮಗಳನ್ನೇ ಮದುವೆಯಾಗಲು ಬಯಸುತ್ತಿದ್ದಾನೆ. ಆಗ ಶಿವನು, ಸೃಷ್ಟಿಕರ್ತನಾದಂತಹ ಬ್ರಹ್ಮನೇ ನಿಯಮ ಉಲ್ಲಂಘಿಸಿದ್ದಾನೆಯೇ ಎಂದು ಶಿವನು ಕೋಪ ಮಾಡಿಕೊಂಡು ಶಿವನು ಬ್ರಹ್ಮನ ಮುಂದೆ ಬಂದು ಹೀಗೆ ಹೇಳುತ್ತಾರೆ. ಓ ಬ್ರಹ್ಮ, ನೀನು ಲೋಕಕ್ಕೆ ನಿಯಮ ಹೇಳುವವನು, ಆದರೆ ನೀನೇ ನಿಯಮವನ್ನ ಮುರಿಯುತ್ತಿದ್ದೀಯ. ಈ ಕೃತ್ಯಕ್ಕಾಗಿ ನಿನಗೆ ಶಾಪ ನೀಡುತ್ತಿದ್ದೇನೆ. ಭೂಮಿಯ ಮೇಲೆ ನಿನ್ನ ಆರಾಧನೆ ವಿರಳವಾಗುತ್ತದೆ. ಜನರು ನಿನ್ನ ದೇವಾಲಯಗಳನ್ನ ನಿರ್ಮಿಸಲಾರರು. ನೀನು ಸೃಷ್ಟಿಕರ್ತನಾಗಿದ್ದರೂ ನಿನ್ನ ಪೂಜೆ ಅಪರೂಪವಾಗುತ್ತದೆ ಎಂದು ಶಾಪವನ್ನ ಕೊಡುತ್ತಾರೆ. ಶಾಪದಿಂದ ಬ್ರಹ್ಮದೇವರು ಮೌನರಾದರು. ಆದರೆ Saraswathi ದೇವಿ ಅವರ ಪಕ್ಕದಲ್ಲಿಯೇ ನಿಂತು ಹೇಳಿದರು, ಓ ಪ್ರಭು, ನಿಮ್ಮ ಶಾಪದಲ್ಲಿಯೂ ಸೃಷ್ಟಿಯ ತತ್ವವಿದೆ. ಜನರು ನನ್ನ ಮೂಲಕ ನಿಮ್ಮ ಜ್ಞಾನವನ್ನ ಪೂಜಿಸುವರು. ನಿನ್ನ ಸ್ಮರಣೆ ಎಂದಿಗೂ ನಾಶವಾಗದು. ಆದ್ದರಿಂದಲೇ ಇಂದಿಗೂ ಭಾರತದಲ್ಲಿ ಕೇವಲ ಒಂದು ಪ್ರಮುಖ ಬ್ರಹ್ಮ ದೇವಸ್ಥಾನವಿದೆ. ಅದು ರಾಜಸ್ಥಾನದ ಪುಷ್ಕರದಲ್ಲಿದೆ. ಆ ದೇವಾಲಯದ ಕಥೆಯ ಹಿಂದೆ ಇದೇ ಸತ್ಯವೂ ಅಡಗಿದೆ.
ಸ್ನೇಹಿತರೆ, ಬ್ರಹ್ಮದೇವರ ಕಥೆಯು ನಮಗೆ ತೋರಿಸುವುದು ಏನು ಗೊತ್ತಾ? ಸೃಷ್ಟಿಯ ಹಿಂದೆ ಕಾಮವಲ್ಲ, ತತ್ವವಿದೆ. ಪುರುಷ ಮತ್ತು ಪ್ರಕೃತಿ ಒಂದಾದಾಗಲೇ ವಿಶ್ವದ ಸೃಷ್ಟಿ ಸಾಧ್ಯ. Saraswathi ದೇವಿ ಜ್ಞಾನದ ರೂಪ, ಬ್ರಹ್ಮದೇವರು ಸೃಷ್ಟಿಯ ಪ್ರಾರಂಭ. ಸ್ನೇಹಿತರೆ, ನಮ್ಮ ಈ ದೈವಿಕ ಕಥೆ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಇಂತಹ ದೈವ ಕಥೆಗಳನ್ನು ಕೇಳಲು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಧನ್ಯವಾದಗಳು.